ಒಂದು ಅವ್ರ ಥರ ಗ್ಲಾಸ್ ಹಾಕ್ತೀನಿ, ಫಸ್ಟು ಗ್ಲಾಸ್ ಹಾಕ್ತೀನಿ. ಗ್ಲಾಸ್ ಹಾಕ್ಬಿಟ್ಟು ಈ ಆನ್ಸರ್ನ ಕೊಡ್ತೀನಿ. ಇದೇ ಬಿಗ್ ಬಾಸ್ಗೆ ಯಾರಪ್ಪ ಕರ್ಸೋಕೆ ಹೇಳಿದ್ದು? ಒಂದು ಲಾಸ್ಟ್ ಒಂದು ವೀಡಿಯೋ ಮಾಡಿದರು. ನಾನು ಹಿಂಗೆ ಟೋಲ್ಗೆ ಹೋಗಿದ್ದೆ, ಟೋಲಲ್ಲಿ ಜಗಳ ಆಯಿತು. ಜಗಳ ಆದಮೇಲೆ ಹಿಂಗೆ ಹಿಂಗೆ ಬಂದರು ಅಂತ ಹೊಡೆದೆ, ಅದು ಇದೆಲ್ಲ ಆಯಿತು ಅಂತ. ಬಿಗ್ ಬಾಸ್ಗೆ ನನ್ನ ಯಾವುದೋ ಕಾಲ್ ಬಂದಿಲ್ಲ, ಬಂದೆ ನಾನು ಹೋಗೋಕೆ ರೆಡಿ ಇದ್ದೀನಿ ಅಂತ ಕರೆದಿದ್ದು ಯಾರು? ಯಾರು? ಇದೇ ವ್ಯಕ್ತಿ ತಾನೆ. ಯಾಕೆ ಸುದೀಪ್ ಸರ್ ಹೆಸರು ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ಸುದೀಪ್ ಸರ್ ಫ್ಯಾನ್ ಆಗಿ ಮಾತಾಡ್ತಿಲ್ಲ, ಒಬ್ಬ ಕನ್ನಡ ಅಭಿಮಾನಾಗಿ ಮಾತಾಡ್ತೀನಿ. ಪಕ್ಕ ಸುದೀಪ್ ಸರ್ ಫ್ಯಾನೇ. ಇವತ್ತು ಸುದೀಪ್ ಸರ್ಗೆ ಇದು ಯಾವ ವಿಷಯನೂ ಗೊತ್ತಿಲ್ಲ ಇಲ್ಲಿ ನಾನು ಮಾತಾಡ್ತಾ ಇರೋದು. ನಾನು ನಿಮಗೆ ಇವತ್ತು ಒಂದು ಬೈಟ್ ಕೊಡ್ತಾ ಇದ್ದೀನಿ. ಕಾರಣ ಇಷ್ಟ, ನಿಮ್ಮನ್ನೆಲ್ಲ ಕರೆದಿದ್ದು ನಾನೇ, ನಾನೇ ಕರೆದ್ಬಿಟ್ಟು, ನೀವು ಯಾವುದೋ ಕೇಳಿಲ್ಲ, ನಾನೇ ಕರೆದ್ಬಿಟ್ಟು ಕೊಡ್ತಾ ಇದ್ದೀನಿ. ಯಾಕಂತ ಹೇಳ್ತಾ ಇದ್ದೀನಿ ಕೇಳಿ. ಇವತ್ತು ಕರೆದು ನನಗೆ ಆಸೆ ಇದ್ದರೆ ಕರೆದ್ರೆ ಹಿಂಗೆ ಮಾತಾಡಿದ್ದು ಅವನು. ಆ ವಿಡಿಯೋದಲ್ಲಿ ಹಿಂಗೆ ಹೇಳಿದ್ದು, ಏನೋ ಬಿಗ್ ಬಾಸ್ ಅವ್ರು ಕರೆದ್ರೆ ನಾನು ಹೋಗ್ತೀನಿ, ನಾನು ರೆಡಿ ಇದ್ದೀನಿ ಅಂತ ಹೇಳಿರೋ ವ್ಯಕ್ತಿ ಇವತ್ತು ಬಿಗ್ ಬಾಸ್ನ ಏನು ಸ್ಪಾಯ್ಲ್ ಮಾಡ್ತಾನೆ? ಏನು ಅನ್ಕೊಂಡಿದ್ದಾನೆ? ಏನು ಬಿಗ್ ಬಾಸು ಪೊಲೀಸ್ ಅವ್ರನ್ನ ಕರಿತಾನಲ್ಲ, ಆ ಪೀಸ್ ಹಂಗೆ ಮಾಡ್ದ, ACP ಹಂಗೆ ಮಾಡ್ದ. ಆಲ್ರೆಡಿ ಪೊಲೀಸ್ ಅವ್ರದ್ದು ಇಷ್ಟೆಲ್ಲ ಇವನು ಏನೇನೆಲ್ಲ ಮಾಡಿದ್ದಾನೆ. ಲಾಸ್ಟ್ ಅದೇ ಪೊಲೀಸ್ ಅವ್ರ ಹತ್ರ ನನಗೆ ಇದು ಏನು ಬೇಕಂತಾರೆ, ಸೆಕ್ಯೂರಿಟಿ ಬೇಕು, ಪೊಲೀಸರು ಕೊಟ್ಟರೆ ನಾನು ಸೆಕ್ಯೂರಿಟಿ ತಗೋತೀನಿ, ಪೊಲೀಸರು ಅದು ಬೇಕು. ಅದೇ ಪೊಲೀಸರನ್ನ ಕರೆದು ಹೋಗಿ ಬಿಗ್ ಬಾಸ್ನ ಹೇಳ್ತಾನ. ಏಯ್, ಮಾನ ಮರ್ಯಾದೆ ಇದ್ರೆ ಜಗದೀಶ್, ನೀನು ಒಳಗಡೆ ಇದೆಯಾ, ನಿಂಗೆ ಈ ವಿಡಿಯೋ ನೋಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಅಕಸ್ಮಾತ್ ನೀನು ಬಂದ ಮೇಲೆ ಇದು ನೋಡು, ಕರಿ ಅಮೂಲ್ ವಯಸ್ಸು. ಅವತ್ತು ನನ್ನ ವಿಡಿಯೋನ ಟ್ಯಾಗ್ ಮಾಡಿ ಅವತ್ತು ನೀನು ACP Chandan ಹೆಸರು ಹೇಳಿದ್ದಲ್ಲ, ACP Chandan ಅವರಲ್ಲ ಅಲ್ಲಿಗೆ ಅಲ್ವಾ? ಡ್ರಗ್ಸ್ ಸಿಗುತ್ತೆ, 50 ಲಕ್ಷ ನನಗೆ ಬಂತು, ಎಲ್ಲಿಂದನೋ ಗೊತ್ತಾಯಿತು ಪೊಲೀಸವ್ರಿಗೆ 50 ಲಕ್ಷ ಬರುತ್ತೆ ಅಂತ ಪ್ರೂವ್ ಮಾಡು. ಪೊಲೀಸವ್ರು ಒಂದೆರಡು ಪೊಲೀಸವ್ರ ಕರ್ತೀಯ, ಅವ್ರ ಹತ್ರ ನೀನು ಏನು ಅವ್ರ ಹತ್ರ ನೀನು ಬಂದ್ಬಿಟ್ಟು ಸೆಕ್ಯೂರಿಟಿ ಕೇಳ್ತೀಯ. ಇವತ್ತು ಹೋಗ್ಬಿಟ್ಟು ಬಿಗ್ ಬಾಸ್ ಏನು ಹಿಂದೆ ಮುಂದೆ ನೋಡ್ತಾ ಇದ್ಯಾ? ಬಿಗ್ ಬಾಸ್ ಶೋ ಏನು ನಿನ್ನ ಮಾಡಕ್ಕೆ ಅನ್ಕೊಂಡಿದ್ಯಾ? ಇಲ್ಲ ಇದೇ ಎತ್ತಿದಂಗೆ ಅನ್ಕೊಂಡ ಬಿಗ್ ಬಾಸ್ ಶೋ ಅದೆತ್ತಂಗಲ್ಲ. ಆ ವ್ಯಕ್ತಿ ಹುಚ್ಚು ಹುಚ್ಚರ ಥರ ಆಗೋದಂತಂದು ಯಾಕ್ರಿ? ಎಷ್ಟೋ ಮಂದಿ ಕಾಯ್ತಾ ಇದ್ದಾರೆ ರೀ ಪಾಪ ರೀ. ಎಷ್ಟೋ ಯೂಟ್ಯೂಬರ್ಸು ಹಗಲು ರಾತ್ರಿ ಅಲ್ಲಿ ಕಾಯ್ತಾ ಕೂತಿದ್ರು, ನಮ್ಮನ್ನು ಯಾಕೋ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ನಾನು ಹೋದರೆ ಸಾಕು, ಹಂಗೆ ಸಾಕು ಅಂತ. ಅಲ್ಲಿ ಹೋಗ್ಬಿಟ್ಟು ನಾನು ಡಿಸ್ಟ್ರಾಯ್ ಮಾಡ್ತೀನಿ, ನಾನು ಬಿಗ್ ಬಾಸ್ನ ಹಂಗೆ ಮಾಡ್ತೀನಿ, ನಾನು ಬಿಗ್ ಬಾಸ್ನ. ಗುರು, 10 ವರ್ಷ ಆಯಿತು ಗುರು, 10 ವರ್ಷ ಆಯಿತು ಹಂಗೆ ಹೇಳಿರೋರಲ್ಲ ಇವತ್ತು ಬೀದಿಯಲ್ಲಿ ಏನೇನೋ ಆಯ್ತವ್ರೆ. ಬಿಟ್ಬಿಡು, ಬೇಡ, ಬಿಟ್ಬಿಡು.
ಇವಾಗ.